ಶ್ರೀ ಅಭಯ ಶನೇಶ್ವರಸ್ವಾಮಿ, ಮುನೇಶ್ವರಸ್ವಾಮಿ ಹಾಗೂ ಮಹಾಲಕ್ಷ್ಮಿ ಅಮ್ಮನವರ ದೇವಸ್ಥಾನ 12ನೇ ವರ್ಷದ ಅದ್ಧೂರಿ ಜಾತ್ರಾ ಮಹೋತ್ಸವ ದಿನಾಂಕ 15-3-2024 ಶುಕ್ರವಾರ ಹಾಗೂ 16-3-2024 ಶನಿವಾರ. ದಿನಾಂಕ 16-3-2024 ಶನಿವಾರ ಮಧ್ಯಾಹ್ನ 12 ಗಂಟೆಗೆ ಶ್ರೀ ಜ್ಯೇಷ್ಠಿ ದೇವಿ ಸಮೇತ ಅಭಯ ಶನೇಶ್ವರಸ್ವಾಮಿ ಕಲ್ಯಾಣೋತ್ಸವ. ನಂತರ 1 ಗಂಟೆಗೆ ಅನ್ನ ಸಂತರ್ಪಣೆ. ದಿನಾಂಕ 16-3-2024ರ ರಾತ್ರಿ 8:30ಕ್ಕೆ ರಾಜ್ಯ ಸತ್ಯವ್ರತ ಅಥವಾ ಶನಿ ಪ್ರಭಾವ ಪೌರಾಣಿಕ ನಾಟಕ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಸ್ಥಳ: ಮೋಟಗಾನಹಳ್ಳಿ ಹಾಗೂ ಹೊಸಪಾಳ್ಯ ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆ ಹಿಂಭಾಗ, ಮೋಟಗಾನಹಳ್ಳಿ ಹಾಗೂ ಹೊಸಪಾಳ್ಯ ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆ ಹಿಂಭಾಗ, soluru ಹೋಬಳಿ, magadi ತಾಲೂಕು, ರಾಮನಗರ ಜಿಲ್ಲೆ. ಸರ್ವರಿಗೂ ಆತ್ಮೀಯ ಸ್ವಾಗತ.